ಎಲ್ರವ ಎಲ್ಲ ನಿಮ್ಮ ಅತ್ತೆ?
ಅದು ಎಲ್ಲೋಯ್ತ ಕಾಣೆ ಕಣ್ಮವ, ಗೊತ್ತಿಲ್ಲ.
ಗೊತ್ತಿಲ್ಲ, ಎಲ್ಗೋದ್ಲು?
ಅದು ಎಲ್ಲ ಇಲ್ಲೇ ಇದ್ರು, ಎಲ್ಲ ಹೋಗವ್ರೆ. ಅಲ್ಗಿಳೆ ಮನೆ ತಕ ಹೋಗಿರ್ಬೇಕು. ಅಲ್ಲ ಕಣ್ಮವ, ಯಾಕೆ ಮಾವ ಹಿಂಗಾಡೋರು ಇವರು? ಅಲ್ಲ, ನಾವೇನು ನೆಮ್ಮದಿಗಿರೋದು ಬೇಡ ಮನೇಲಿ? ಸಣ್ಣ ಪುಟ್ಟದ ವಿಷಯಕ್ಕೆಲ್ಲ ಕಾಲ್ ಕೆರ್ಕೊಂಡು ಕರ್ಕೊಂಡು ಜಗಳಕ್ಕೆ ಬರ್ತಾರಲ್ಲ, ಹೆಂಗ್ ಮಾಡ್ಬೇಕು ಹೇಳಿ ನೀವೇ.
ಅಯ್ಯೋ ಮಗ, ಅವಳು ಬುದ್ಧಿ ನಿಮ್ಗೆ ಗೊತ್ತು ತಾನೇ? ಅವಳು ಕಲ್ತಿರೋದು ಬಿಟ್ಟಾಳ, ಸುಮ್ಮನಿರಲ್ಲ, ತಲೆಗೆಡ್ಸ್ಕೋಬೇಡಿ.
ಹಂಗಲ್ಲ ಕಣ್ಮವ, ಬೇಜಾರಾಕಿಲ್ಲ ಮಾವ ನಮಗೆ.
ಯಾಕೆ ನಿಮ್ಮ ಕುಟ್ಯಾಕ ಜಗಳಕ್ಕೆ ಬಂದಿದ್ಲು?
ಏನಿಲ್ಲ ಕಣ್ಮವ, ಮನೆ ಕದ ಹಾಕಿಲ್ಲ ಅಂದ್ಬಿಟ್ಟು ಜಾಗ ತೆಗ್ದಿದ್ದೀರ ಕದ್ವ ಅನ್ಕೊಂಡು ಬೈಯಕ್ ನಿಂತಿತ್ತು ಅತ್ತೆ. ನಾವು ಅಷ್ಟು ಕಂಟ್ಲು ಇಲ್ಲೇ ಕುಂತಿದ್ವಾ. ಕದವ ಏನು ಸುಮ್ಮನೆ ಒತ್ತಿಲ್ಲ, ಹಿಂದಕ್ಕೆ ಅಡುಗೆ ಮನೆಗೆ ಹೋಗಿದ್ದು. ಅದಕ್ಕೆ ಕದ ತೆಗೆದ್ಬಿಟ್ಟಿದ್ದೀರ, ನಾಗಿ ನುಗ್ಲ ಹಂಗೆ ಹಿಂಗೆ ಅನ್ಕೊಂಡು ಏನು ಜಗಳಕ್ಕೆ ಬಂದ್ಬಿಡದ. ಏ ಮವ, ನಾವು ಕೇಳ್ತೀವಿ ಕೇಳ್ತೀವಿ ಅಂತ ಎಷ್ಟು ಕೇಳೋದು ಮಾತಾ, ನಮಗೂ ಬೇಜಾರು ಅನ್ನೋದು ಹಾಕಿವ ಮವ, ಹೇಳಿ ನೀವೇ.
ಕೇಳು ಕೇಳ್ಗಾಕ ನಾಯಿ ಮೊಟ್ಟೆ ತಂಗತ್ತಳೆ, ಸುಮ್ಮನಿರಲ್ಲ ಮಗ. ಮಗ, ನೀವು ತಲೆಗೆಡ್ಸ್ಕೊಬೇಡಿ, ಸುಮ್ಮನಿರವ. ನೋಡು, ನಾನು ಮಾತಾಡಬೇಕು, ನೀವು ಬೇಜಾರು ಮಾಡ್ಕೋಬೇಕು. ಅವಳು ಯಾವಳು ಯಾಕೆ ತೊಳೋಳು? ಹಾಂ, ಯಾಕೆ ತಲೆಗೆಡ್ಸ್ಕೊಂಡು?
ಅಲ್ಲ ಕಣ್ಮವ, ಹಾಂ, ನನ್ನ ಮನೆ ನನ್ನ ಮನೆ ನನ್ನ ಮನೆ ಅಂತದಲ್ಲ, ಹಂಗಾರೆ ನಮ್ಗೇನು ಇಲ್ವಾ ಇಲ್ಲಿ? ಹಾಂ, ನಮ್ಗೇನು ಇಲ್ವ ಮವ? ಹಂಗಾರೆ ನಾವು ಕೆಲಸದವ್ರ ಮವ, ನಾವು ಮನೆ ಸೊಸೆರಲ್ವಾ, ನಮಗೆ ಗೌರವ ಇರಕ್ಕಿಲ್ವ ಹಂಗಾರೆ? ಮನೆ ಸೊಸೆರು ಅಂದರೆ ಮನೆ ಆಳುಗಳಿಗಿಂತ ಕಮ್ಮಿಯಾ? ಹೇಳಿ ಮಾವ ನೀವೇ. ತಪ್ಪಾಗಿರ್ಬೇಕಾದ್ರೆ ಮಕ್ಕೋಗಿರಿ ಉಗಿಸ್ಕೊತೀವಿ. ನಮ್ಗೆ ಎಷ್ಟು ಬೇಜಾರಾಕಿಲ್ಲ ಮಾವ ಹಿಂಗೆ ಆಡಿದ್ರೆ ಇವರು? ಹೇಳಿ ಮಾವ ನೀವೇ.
ನೋಡ್ರವ, ನೀವು ತಲೆಗೆಡ್ಸ್ಕೊಬೇಡಿ ಸರಿಯಾ? ನಾನು ಮಾತಾಡಬೇಕು, ನೀವು ಬೇಜಾರು ಮಾಡ್ಕೋಬೇಕು. ಅವಳೆ ಯಾವ ತೋಟಿ, ಅವಳು ಅವಳೆ ತೋಟಿ ಅಂತ ಅವಳಿಂದ ನಿಮ್ಮ ಅತ್ತೆಯಿಂದ ನಾನು ಭಾಳ ಭಾಳ ಅನ್ಭವಿಸ್ಬಿಟ್ಟಿನಿ. ನೆನೆ ದಿವಸ ನಾನು ಕೂಡ ಜಗಳಕ್ಕೆ ಬಂದಿದ್ಲು, ಬುಟ್ಟೆ ಒಂದ ಮೇಕಿದಲ್ದಂಗೆ. ನಾನೇನಪ್ಪ ಅಂದರೆ ಸುಮ್ಮನೆ ಈಗ ಅಪ್ಪನ ಮನೇನೂ ಇಲ್ಲ, ಅವರು ಅಷ್ಟೊಂದು ಒಳ್ಳೆ ಜನ ಕೈಲಿ ನಿಷ್ಠುರ ಮಾಡ್ಕೊಂಡು ಅಪ್ಪನ ಮನೇನೂ ಬಿಡ್ಸ್ಕೊಂಡವಳೆ. ಇನ್ನು ನಾನು ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಅಂದರೆ ಸರಿ ಬಂದದ? ಏನಾದ್ರು ಮಾಡಿದ ಪಾಪ ಅವ್ರು ಉಣ್ಕೊಳ್ಳಿ, ನಾವು ಕಟ್ಕೊಂಡ್ಮೇಲೆ ನಾವು ನೋಡ್ಕೋಬೇಕು ಅನ್ನೋದೊಂದು ಉದ್ದೇಶಕ್ಕೆ ನಾನು ಅವಳನ್ನ ಏನು ಕೈ ಮಾಡೋಕ್ಕೆ ಬೇಜಾರು ನನಗೆ. ಅದು ಬಿಟ್ಟರೆ ನಾನು ಅವಳನ್ನ ಬಡ್ದು ಹಾಕ್ಬಿಡ್ತೀನಿ ನಾನು. ಸುಮ್ಮನೆ ಬಿಟ್ಟನೆ ಅವಳನ್ನ ನಾನು. ಅವಳು ಆಡಿದ ಆಟ ಆಡು ಅಂತ ನಿಮ್ಗೆ ಯಾಕೆ ಮಾತಾಡಬೇಕು ಅವಳು? ನಿಮ್ಗೆ ಯಾಕೆ ಮಾತಾಡಬೇಕು?
ನೋಡಿ ಮಾವ, ನೀವು ಅಡಿಲಿ ಬಡಿಲಿ ಅಂದ್ಬಿಟ್ಟು ನಾವು ಹೇಳಕ್ಕಿಲ್ಲ ಮಾವ. ನಾವು ಹೇಳಿ ನಿಮ್ಗೆ ಆ ಥರ ಹೇಳ್ತಿಲ್ಲ. ನಾವು ಏನು ಮಾಡಿದವು ತಪ್ಪ? ನಾವು ಏನು ಭಂಗ ಮಾಡಿದ್ರು, ಸಾರು ಮಾಡಿದ್ರು ಒಪ್ಪಕ್ಕಿಲ್ಲ, ಒಂದು ಬೆಳಗುರು ಒಪ್ಪಕ್ಕಿಲ್ಲ, ಒಂದು ತೊಳೆದ್ರು ಒಪ್ಪಕ್ಕಿಲ್ಲ, ಒಂದು ಬಟ್ಟೆ ಒಗರು ಒಪ್ಪಕ್ಕಿಲ್ಲ. ಹಾಂ, ವಾಷಿಂಗ್ ಮಿಷಿನ್ ಬಟ್ಟೆ ಹಾಕ್ತಿದ್ದೋ, ಬೇಡ ಅಲ್ಲಿ ಚೆನ್ನಾಗಿ ಒಗ್ಯಕ್ಕಿಲ್ಲ, ಕೈಲಿ ಒಗಿರಿ ಅಂದರು. ಆಯಿತು ಅಂದ್ಬಿಟ್ಟು ಒಬ್ರು ಹಾಕ್ಕೊಟ್ರು, ಒಬ್ರು ಜಾಸ್ತಿ ಒಣಗಾಕೊಳ್ಳೋದು ಅಂದ್ಬಿಟ್ಟು ಇಬ್ರು ಮಾತಾಡ್ಕೊಂಡು ನಾವು ಈಗ ಮಾಡ್ಕೊ ಹೋಯ್ತೇವಲ್ಲ ಮಾವ. ಹಂಗಾರೆ ನಾವು ಕೆಲಸನೇ ಮಾಡಕ್ಕಿಲ್ವಾ? ಏನು ಅತ್ತೆನೇ ಮಾಡೋದ? ಏನು ಮುಟ್ಟಕ್ಕಿಲ್ಲ ಕಣ್ಮವ. ಎಲ್ಲರೂ ನಾವೇ ಮಾಡೋದು. ನಾವು ಮಾಡಿದ್ರು ನಮ್ಗೆ ನೆಮ್ಮದಿ ಕೊಡ್ತಾಯಿಲ್ಲ ಮನೆ ಒಳಗೆ. ಯಾಕಾರು ಬಂದ್ವು ಅನ್ನಂಗೆ ಆಗ್ಬಿಟ್ಟದ ನಮಗೆ.
ಮಾಡೋಕ್ಕೆ ಹಸಿ ನಿಮಗೆ, ಸುಮ್ಮನಿರಿ. ಅದಕ್ಕೆ ಹಂಗಾಡಿರಿ ನೀವು? ಓ ಸರಿ ಬಿಡು, ನೀನುವೇ ಅವಳು ಚೆನ್ನಾಗಿ ಆಡ್ತಾ ಇದ್ದೀರಿ. ಅಲ್ಲ ಕಣ್ ಮಗ, ಪಾಪ ನಿಮ್ಮ ಅವ್ವನು ನಿಮ್ಮ ಅಪ್ಪನು ಎಷ್ಟು ಹೊಟ್ಟೆ ಉರ್ಸ್ಬೇಕು ಅನ್ಕೊಂಡಿದ್ದೀರಿ ನೀವು. ಓ, ನೀವು ಎದ್ರುಕೊಂಡು ಎದ್ರುಕೊಂಡು ಅಲ್ಲಿ ಕೂತ್ಕೊಂಡ್ರೆ ಚಂದವಾ? ಮಾಡೋಕ್ಕೆ ಆಮೇಲೆ ನಿಮಗೆ.
ನಮ್ಗೇನು ಚಂದ ಮಾವ ಹೋಗಕ್ಕೆ? ಇವತ್ತು ನಮ್ಮ ಅವನು ನಮ್ಮ ಅಪ್ಪನೂ ಕೂಲಿ ಮಾಡ್ಕೊಂಡು ಉಂಟವ್ರೆ, ಅವ್ರ ಜೊತೆಗೆ ಹೋಗಿ ನಾವು ಕೂತ್ಕೊಳಕ್ಕೆ ಬೇಜಾರಲ್ಲ ಮಾವ. ನಿಜಕ್ಕೂ ನಮಗೆ ಬೇಜಾರು ಮಾವ. ಇಷ್ಟು ವರ್ಷ ಇವಿ, ನಮಗೂ ಹೋಗಕ್ಕೆ ಇಷ್ಟ ಇಲ್ಲ. ಅತ್ತೆಗೆ ಹೇಳಿ ಮಾವ ನೀವು, ಅವ್ರು ಹೋಗಿಲ್ಲ, ನೀವು ಎಷ್ಟೇ ಇದು ಮಾಡಿದ್ರು ಹೋಯ್ಕಿಲ್ಲ, ಸುಮ್ಕಿರು ಅಂತ. ಯಾಕೆ ಮಾವ ಕರ್ಕ ಬಂದ್ಬಿಟ್ಟು ನಮ್ಮನ್ನ ಹಿಂಗೆ ಹೊಟ್ಟೆ ಉರ್ಸ್ತಾರಲ್ಲ, ಸರಿ ಮಾವ ಹೇಳ್ತಿರಲ್ಲ ನೀವು? ನಾವು ಹೆಂಗೆ ಗೊತ್ತಾಗ ನಮ್ಮ ವನವಾಸ ನಾವು ಒತ್ತುತ್ತಿದ್ದೋ ತಾನೇ? ಹಾಂ, ನಮ್ಮ ಅನ್ಪಡ್ ನಾವು ಹೆಂಗೆ ಒತ್ತುತ್ತಿದ್ದೋ. ಬಂದ್ಬಿಟ್ಟು ಕಂಪ್ಲೇಂಟ್ ಕರ್ಕ ಬಂದ್ಬಿಟ್ಟು ಇವತ್ತು ಹಿಂಗೆ ಆಡಿದ್ರೆ ಚಂದವಾಗಿ ಹೇಳಿ ಮಾವ ನೀವೇ. ಬೇಕಾ ತಪ್ಪಾಗಿರ್ಬೇಕಾದ್ರೆ ನೀವು ನಮ್ಮ ಅಪ್ಪನಿಗಿಂತ ಹೆಚ್ಚು. ನೀವು ಬೇಕು ಹೊಡೆದ್ರು ಹೊಡ್ಸ್ಕೊತೀವಿ ನಾವು, ಬೋದ್ರು ಬಯಸ್ಕೊತೀವಿ ಹೇಳಿ ಮವ. ನಮ್ದು ಏನಾರು ತಪ್ಪಿದದ ಮವ? ಹೇಳಿ ಮವ, ನೀವೇ ಮಾತಾಡಿ ಮವ.
ನೋಡ್ ಮಗ, ತಲೆಗೆಡ್ಸ್ಕೊಬೇಡಿ ಸರಿಯಾ? ನಾನು ಹೇಳ್ತೀನಿ ಕೇಳಿ. ಅವಳು ಏನಾರು ಬೊಗಳ್ಕೊಳ್ಳಿ, ನೀವೇನು ಮಾತಾಡಕ್ಕೆ ಹೋಗ್ಬೇಡಿ ಸರಿಯಾ?
ಅದು ಯಾಕೆ ಮಾವ ಮಾತಾಡಕ್ ಹೋಗವ? ನಮಗೆ ಒಂಥರ ಬೇಜಾರಾಕಿದ್ರೆ ಏನಾರು ಅಂದಾಗ ಏನಂದ್ರು ಅನ್ಸ್ಕೊಳಕ್ಕದ ಮಾವ, ಹೇಳ್ತಿರಲ್ಲ.
ಆಯಿತು ಆಯಿತು, ಸುಮ್ಮನಿರವ. ಯಾಕೆ ತಲೆಗೆಡ್ಸ್ಕೊಂಡಿರಿ? ನಾನು ಇಲ್ವಾ? ಅದೇ ನಾನು ನೋಡ್ತೀನಿ, ಸುಮ್ಕಿರಿ. ನೀವೇನು ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡಿ, ಸುಮ್ಮನಿರಿ. ಅಯ್ಯೋ, ಮನೆ ಮೇಲೆ ಒಂದು ಮಾತು ಬರ್ತದೆ ಹೋಯ್ತದೆ, ಅದನ್ನೇ ಕಟ್ಕೊಂಡು ಕೂತ್ಕೊಂಡಿರೋದವ. ಅವಳಿಗೆ ಏನು ಕೇಡ್ ಬಂದಿರೋದು, ಕೇಡ್ಗಾಲ್ ಮುಂಡೆಗೆ ಹಂಗೆ ಆಡ್ತಾವಳೆ. ಸುಮ್ಮನಿರಿ. ಎಲ್ಲಿಗೆ ಎತ್ತಾಗ ಹೋದ್ಲು?
ಎಲ್ಲೋಯ್ತೆ ಯಾರು ಗೊತ್ತು ಮಾವ? ಎಲ್ಲಿ ಓದಿರಿ ಅಂದ್ರೆ ನಿಮ್ನ ಹೇಳಿ ಕೇಳಿ ಹೋಗ್ಬೇಕಾ, ಹೇಳ್ಬಿಟ್ಟು ಹೋಗ್ಬೇಕಾ, ವರದಿ ಒಪ್ಸಿಟ್ಟು ಹೋಗ್ಬೇಕಾ, ಹಂಗೆ ಹಿಂಗೆ ಅಂತ ಬಾಯಿಗೆ ಬಂದಂಗೆ ಮಾತಾಡ್ತದೆ ಕಣ್ಮವ. ಯಾರು ಮಾತಾಡ್ಸ್ಕೊಂಡ್ರು ಇವತ್ತಿನ ಕಾಲದಲ್ಲಿ? ನಮಗೂ ಬೇಜಾರು ಅನ್ನೋದಾಯ್ಕಿಲ್ವಾ?
ಇರಲಿ ಇರಲಿ, ಕೇಡ್ಗಾಲ್ಗೆ ನಾಯಿ ಮೊಟ್ಟೆ ಇಕ್ತಂಗೆ ಕೇಡ್ಗಾಲ್ ಬುದ್ಧಿ ಕಲ್ತಾಳೆ ಅವಳು. ಸುಮ್ಮನಿರು.
ಏನ್ರವ, ಏನ್ ಚಾಡಿ ಹೇಳ್ತಾ ಇದ್ದೀರಾ? ಚಾಡಿ ಹೇಳ್ಬಿಟ್ಟು ಗಂಡನಿಗೂ ಹೆಂಡ್ತಿಗೂ ತಂದು ಮಡ್ಗಕ್ ನಿಂತಿದ್ದೀರಾ? ನಾವೇನ್ ಚಾಡಿ ಹೇಳ್ದು?
ಏಯ್, ಅವ್ರೇನು ಚಾಡಿ ಹೇಳಿದ್ರಲ್ಲೇ ಯಾಕ್ಲೆ?
ಯಾಕೆ ಕೇಳಿಸ್ಕೊಂಡು ನೀವು ಇಷ್ಟ ಗಂಟ ನಿಂತ್ಕೊಂಡಲ್ಲಿ ಕೇಳಿಸ್ಕೊಂಡು ನೀವ ಹೇಳು.
ಏನು ಕೇಳಿಸ್ಕೊಂಡೆ ನೀನು? ಏನು ಕೇಳಿಸ್ಕೊಂಡೆ? ಹೋಗಿದ್ರೆ ಹೆಂಗೆ ಹೋಗಿತೀನಿ ಗೊತ್ತಿಲ್ಲ ನಿನಗೆ.
ಯಾಕೆ ಉಗ್ದೀಯ ನೀನು? ಯಾಕೆ ಉಗ್ದೀಯ? ನನಗಿಂತ ನಿಂಗೆ ಸೊಸೆರು ಹೆಚ್ಚಾಗಿದಾರ?
ಯಸೋದಿ, ನಿಂದು ಯಾಕೋ ಜಾಸ್ತಿ ಆಗೋಯ್ತು ಕಲ ನಿಂದು. ಮುತ್ಲೆ ಬಾಯ ಜಾಸ್ತಿ ಮಾತಾಡಬೇಡ ನೀನು. ಏನು ನೀನೇ ಸರಿಯಲ್ಲ ಹೆಂಗ್ಸು? ಅದೇನು ಚಂದಂಗೆ ಹೆಂಗೆ ಆಡಿ.
ಅಯ್ಯೋ, ನಾನು ಚೆನ್ನಾಗ್ ಆಡನಪ್ಪ, ನೀನು ಚೆನ್ನಾಗಿ ಆಡ್ತೀಯ ನೀನು. ನೀನು ಚೆನ್ನಾಗಿ ಆಡ್ತೀ, ಸೊಸೆರ್ ಕುಡ್ಸರ್ಕೊಂಡು ಸೊಸೆರ್ ಸಪೋರ್ಟ್ ಮಾಡ್ಕೊಂಡು ನಿಂತಿದ್ದೀಯ ನೀನು. ಅವರೇ ಇದ್ರ ಅವತ್ತಿಂದನೂ ನಿನ್ನ ಕಷ್ಟ ಸುಖಕ್ಕೆಲ್ಲ ಇವರೇ ಆಗಿದ್ರ. ಆರಾರು ತಿಂಗಳಿಗೂ ಬಿಟ್ಬಿಟ್ಟು ಮನೆ ಬಿಟ್ಬಿಟ್ಟು ಮನೆ ಬಿಟ್ಟು ಓಡೋಗೋರು ಅವರು. ಅವ್ರು ಗಂಡ ಮನೆ ಬಾಟ ಮಾಡಾರ. ಆಲೆ ಹೋಗಕ್ಕೆ ಸ್ವಲ್ಪ ಜಗಳ ತಕೊಂಡ್ ಕೂತವ್ರೆ. ಅವರೇ ಸರಿ ನಿನಗೆ, ನಾವುಗಳು ಸರಿ ಇಲ್ಲ ಅಲ್ವಾ? ಹ್ಞೂ ಸರಿ ಬಿಡಿ ನೀವು. ನಾವ್ಯಾಕೆ ಹೋಗವ? ನಮಗೆ ನಾಳೆ ಬಂದಿದ್ದದ ಹೋಗಕ್ಕೆ? ಸರಿಯಾಗಿ ಹೇಳ್ತಾ ಇದ್ದೀರಿ ನೀವೇ. ಅಯ್ಯ, ನಾವ್ಯಾಕೆ ಹೋಗವ? ನಾವ್ಯಾಕೆ ಹೋಗವ? ನಾವು ಹೋಗಕ್ಕಿಲ್ಲ ನಾವು. ಈ ಕಷ್ಟವೇ ಆಗಲಿ ಸುಖವೇ ಆಗಲಿ, ನಾವು ಇಷ್ಟು ದಿವಸ ಹೋಗಿರೋದಾಯ್ತು, ಇನ್ನು ನಾವು ಹೋಗಿಲ್ಲ ನಾವು. ಅಯ್ಯೋ, ನಿಮ್ನ ಯಾರು ಹೋಗು ಹೋಗು ಅಂತ ಇರೋರು? ಹೇಳದ್ ನಾನು ಹೋಗಿ ಅಂತ.
ಮಗ ಬರೋ ಇಲ್ಲಿ. ಹೋಗಿ ಅದೇನು ಒಳಗೆ ಹೋಗಿ ವಾಗ್ದಾನ ಮಾಡಾಕಿ ಅವಳು ಕುಟ್ಟಿ ಏನು ಮಾತು.
ಉಂಡೆ ಮಗನೇ, ನೀನ್ ಸರಿಯಾಗಿದ್ರೆ ನನ್ಗೆ ಇಷ್ಟೆಲ್ಲ ಆಗಂಗಿಲ್ಲ. ನೀನ್ ಸರಿ ಇಲ್ದವತ್ಕೆಯ ಆದಿ ಬೀದಿ ನಾಯಿಗಳೆಲ್ಲ ಸತ್ರ ತಿಳ್ಕೊಂಡು ನನಗೆ ಮಾತಾಡ್ತಾ ಇರೋದು. ಏನದ ಏನು ಆದಿ ಬೀದಿ ನಾಯಿಗಳ? ನಾವು ನಾವು ಮನೆ ಸೊಸೆರೆಲ್ಲ ಆದಿ ಬೀದಿ ನಾಯಿಗಳು. ಹೆಂಗ್ ಮಾತಾಡ್ತೀರಿ ನೋಡಿ, ನಿಮ್ಮ ಮಾತ್ಗಳು ನಿಮ್ಗೆ ಸರಿ ಅನ್ಸ್ಬೇಕು ನಿಮ್ಗೆ. ಏನ್ರೆ ಏನು ಅಂತ ಮತ್ತೆ ಆದಿ ಬೀದಿ ನಾಯಿಗಳು ಅಂತಿದ್ದೀರಿ? ನಾವು ಆದಿ ಬೀದಿ ನಾಯಿಗಳ ಸರಿಯಾಗಿ ಹೇಳ್ತಾ ಇದ್ದೀರಿ ಬಿಡಿ ನೀವು. ಚೆನ್ನಾಗಿ ಮಾತಾಡೋದು ಕಲ್ತಿದ್ದೀರಿ. ನಾನು ಮಾತಾಡೋದು ಹಿಂಗೆ, ನನ್ನ ಇಷ್ಟ, ನಾನು ಹೆಂಗಾರು ಮಾತಾಡ್ತೀನಿ. ನೀವು ಯಾರು ಹೇಳಕ್ಕೆ? ನಿಮ್ಮ ಕೈಲಿ ಏನು ಕೇಳಬೇಕು ಅಂತ.
ಮಗ ಬನ್ರವ ಇಲ್ಲಿ. ಅಲ್ಲಿ ಲೋಪರ್ ಮುಂಡೆ ಕೊಟ್ಟು ಮಾತಾಡ್ಬಿಡಿ, ಕಿತ್ತೋದ್ ಮುಂಡೆ ಕೊಟ್ಟೆ. ಹೋಗೋದೇನು ವಾಗ್ದಾನ ಮಾಡೋಗಿ ಆ ಮುಂಡೆಗೆ ಈಗ ಹೊಡೆದಿರೋದಲ್ಲ, ಈ ಕ್ಯಾಪಲ ಸೇರಿಸ್ಬಿಟ್ರೆ ಹೆಂಗೆ ಬಿಡ್ತೀನಿ ಗೊತ್ತಿಲ್ಲ. ದರ್ದ್ರ ಮುಂಡೆ, ನಿನಗೆ ಹುಚ್ಚು ಬಂದಿದೆ, ನಿನಗೆ ಹುಚ್ಚು ಮುಂಡೆ ನೀನ. ಓ, ಕರ್ಕ ಬಂದ್ಬಿಟ್ಟು ಯಾಕೆ ಕರ್ಕ ಬರಕ್ಕೆ ಹೋಗಿದ್ದೆ? ನಾನು ಬಂದಿದ್ದ ಕರ್ಕ ಬರಕ್ಕೆ? ನೀನು ತಾನೇ ಕಮಲಾಕನ್ ಜೊತೆ ಹಾಕೊಂಡು ಹೋಗಿದ್ದು. ಕರ್ಕ ಬಂದ್ಬಿಟ್ಟು ನಾಟಕ ಆಡ್ತಿದ್ದೆ ನಾಟಕವಾ? ಓ, ಬಾಳ್ಸಕ್ಕೆ ಯೋಗ್ಯತೆ ಇಲ್ಲ ಅಂದಮೇಲೆ ಯಾಕೆ ಕರ್ಕ ಬರ್ಬೇಕಾಗಿತ್ತು ನೀನು? ಯಾಕೆ ಹೋಗಿದ್ದೆ ನೀನು ಕರ್ಕ ಬರಕ್ಕೆ ನೀನು? ನಿಮ್ಮ ಮಗು ನೀನ ಬಡಿದ್ರೆ ಹೆಂಗೆ ಬಡಿತೀನಿ ಗೊತ್ತಿಲ್ಲ ಬಡ್ಡಿ ನಿನಗೆ.
ನನಗೆ ಯಾಕೆ ಬಡ್ದಿಯ ನೀನು? ನನಗೆ ಕೊಡ್ದಿಯ?
ಓ, ಇದೊಳ್ಳೆ ಸರಿ ಆಯ್ತು. ಬರ್ದನಂತೆ ಬರ್ದನು, ಯಾಕೆ ಬರ್ದಿಯೋ ಕಣೆ.
ನನಗೆ ಮಾತ್ರ ಕ್ವಾಪಸುರ ಮೇಲೆ ನಿನಗೆ ಸರಿಯಾದ ಕೆಲಸನೇ ಮಾಡೋದು ನಾನು. ನಾನು ನೋಡಿ ನೋಡಿ ಸಹಿಸಿ ಸಹಿಸಿ ಸಾಕಾಗದೆ ನನಗೆ. ಏನು ಹಿಂಗೆ ಮಾತಾಡ್ತಿದ್ದೀನಿ ನೀನು? ಏನು ಹೆಂಗೆ ಮಾತಾಡ್ತಿದ್ದೀನಿ ನೀನು? ಓ, ಇವಳೆ ಸರಿ ಮಾತು ಕಲ್ತಿರೋಳು. ನನ್ನ ಮಾತು ಬೆಲೆ ಕೊಟ್ಟಿರೋ ಇಲ್ವೋ? ನಡ್ರೋ ಒಳಿಕೆ.
ಸರಿ ಮವ, ಆಯ್ತು.
ಹುಚ್ಚು ಬಂದಿರೋ ನಿನಗೆ. ನಿಮ್ಮ ಅವ್ವನ ಯಾಕೆ ಕರ್ಕ ಬಂದೆ ಬಡ್ಡಿ ನೀನು? ಯಾಕೆ ಕರ್ಕ ಬಂದೆ ನೀನು? ಸೊಸೆಯರು ಅಲ್ಲಿ ಇದ್ರಲ್ಲ ಹೆಂಗೋ ನಿಮ್ದಿಗೆ ಯಾಕೆ ಕರ್ಕ ಬಂದೆ ನೀನು? ಹಿಂಗೆ ತಲೆ ತಿನ್ನೋಳು ನೀನು.
ನಾನೇ ತಿಂತಿದ್ದಾನ? ನಾನೇ ತಲೆ ತಿಂತೇವನಿ ಅಲ್ವಾ? ಎಷ್ಟು ಮಟ್ಟಿಗೆ ಮಾತಾಡ್ತೀಯ ನೋಡು. ಸೊಸೆರ್ ಮುಂದ್ಗಡೆ ನನ್ನ ನಗುರ ಮಡಿಯ ನೋಡ್ಕೊಳ್ಳಿ ಸುಮ್ಕಿರು. ತಲೆ ಮೇಲೆ ಕತ್ತು ತುಚ್ಚವಿತಾರಲ್ಲ, ಆಗ ಗೊತ್ತಾಯ್ತದ ನಿನಗೆ. ಸದ್ರ ಕೊಟ್ಟಿದ್ದು ಸದ್ರವ. ಜಾಸ್ತಿ ಮಾತ್ಕಿತಾ ಬೇಡ ನೀನು. ನಿನ್ ಕೊಟ್ಟು ಮಾತಾಡೋಕ್ಕೂ ಇಷ್ಟ ಇಲ್ಲ ನನಗೆ. ನೀನು ಈ ಥರ ಮನ್ಸು ಅಂತ ಅನ್ಕೊಂಡಿದ್ದಿಲ್ಲ ಅಲ್ಲ. ಕಷ್ಟ ಸುಖಕ್ಕೆಲ್ಲ ಅವರೇ ಆಗಿದ್ರೇನು, ಅವ್ರಿಗೆ ಸಪೋರ್ಟ್ ಮಾಡ್ತೀಯ ನೀನು?
ಇಲ್ಲ, ಮನೇಲಿ ಈ ಜಗಳ ಇಲ್ದೋದ್ ಜಗಳನ ಉತ್ಪತ್ತಿ ಮಾಡ್ಕೊಂಡು ಕೂತ್ಕೋ ನಿನ್ನಗೆಯ. ಸುಮ್ಮನೆ ಬಾಯಿ ಮುಚ್ಕೊಂಡು ಕೂತ್ಕೊಳ್ಳೆ, ಜಾಸ್ತಿ ಮಾತಾಡ ನೀನು.
ಏ, ನಾನು ಹಿಂಗೆ ಮಾತಾಡೋದು. ಯಾವ್ದು ಏನು ಮಾಡ್ಕೊಂಡವಳು, ಯಾವಳು ಏನು ಮಾಡೋಳು ನಾನು ನೋಡ್ತೀನಿ. ನನ್ನ ಮನೆ ನನ್ನ ಇಷ್ಟದಲ್ಲಿ ಮಾತಾಡೋದೆಯೇ.
ಹ್ಞೂ, ನಿಮ್ಮ ಅಪ್ಪನಟಿನ ದುಡ್ಡು ಹೊತ್ಕೊಂಬಂದು ಕಟ್ಟಿದೆ.
ನಮ್ಮ ಅಪ್ಪನಟಿ ಸುದ್ದಿ ಮಾತಾಡೋದು ಸರಿಯಾಗಿ ಎಲ್ಸ್ಬಿಡ್ತೀನಿ ನೀನು ಮರುವದಿಯಾ. ಕೊಟ್ಟಿದ್ಲಲ್ಲ ನಮ್ಮವ್ವ ಮಡಿಕಳಿ 10 ಲಕ್ಷ, ಯಾಕೆ ಕೊಟ್ಟೆ ನೀನು? ಅಪ್ಪನಟಿ ಸುದ್ದಿ ಗಿದ್ದಿ ಮಾತು ಕಿತ್ತಾಡೋದು ನೀನು.
ಅಯ್ಯೋ ಅಯ್ಯೋ ಅಯ್ಯೋ, ಏನು ಅಪ್ಪನಟಿಗೆ ಏನು ಓಸಿ ನೀನು ಒಳ್ಳೇದು ಬಯಸ್ತಾ ಇರೋದು? ಅದಕ್ಕೆ ಕೇಸ್ ಹಾಕ್ತೀನಿ ಅಂತ ನಿಂತಿರೋದು.
ನನ್ನ ಪನ್ನಸ್ತಿ ನಾನು ತಗೋತೀನಿ, ಅದಕ್ಕೇನೀಗ?
ನಿನ್ನಂತ ಬಣ್ಣ ಮುಂಡೆ ನಾನು ಎಲ್ಲೂ ಕಂಡಿಲ್ಲ ಕಣವ. ನಿನ್ ಕುಟ್ ಬಾಯಿ ಕಟ್ಟಕತ್ತದ ಬಾ, ನಿನ್ ಕುಟ್ ಮಾತಾಡಕತ್ತದ, ಹುಚ್ಕಿಚ್ ಬಂದ್ಬಿಡ್ತದ ಅಷ್ಟೇ.
ಬರ್ಲಿ ಹೋಗು ಉಚ್ಚೆಯ. ಉಚ್ಚೆ ಬಂದು ಹೋಲಂತೆ ನನಗೇನು ಹೇಳಿ ನೀನು?
ಬ್ಯಾಡ ನೋಡು, ಸುಮ್ಮನೆ ಇಳಿಸ್ಬಿಡ್ತೀನಿ ಮರ್ಬೋದಿ ನಿನಗೆ, ಜಾಸ್ತಿ ಮಾತಾಡ್ತಾ ಇದೀನಿ ನೀನು.
ಏ, ನಾನು ಹಿಂಗೆ ಮಾತಾಡೋದು ಏನೀಗ? ನಾನು ಹಿಂಗೆ ಮಾತಾಡೋದು. ನೀನು ಯಾಕೆ ಹೊಡೆದಿ ನೀನು ಅವ್ರ ಮುಂದ್ಗಡೆ ನನಗೆ? ಅವ್ರೊಬ್ರ ನೋಡ್ಕೊಳಕ್ಕಿಲ್ವಾ? ಜಾಸ್ತಿ ಮಾತಾಡ್ಬೇಡ ನೀನು, ಸುಮ್ ಕೂತ್ಕೋ ಬಾಯಿ ಮುಚ್ಕೊಂಡು. ನೀನು ಎಂಥವನಂತ ನನಗೂ ಚೆನ್ನಾಗಿ ಗೊತ್ತು ಕಣ. ಅಲ್ಲ, ಕಟ್ಕೊಂಡು ಇರ್ತೀಯ, ಹೆಂಗೆ ಬಾಳಿಸ್ಬೇಕು ಅನ್ನೋ ಯೋಗ್ಯತೆ ಇಲ್ಲ ನಿನಗೆ. ಸೊಸೆರ್ ಮುಂದ್ಗಡೆ ಹೊಡಿತಾನೆ, ಸೊಸೆರ್ ಮುಂದ್ಗಡೆ ಅವ್ರ ಅಗ್ರ ನೋಡ್ಕೊಳ್ಳಿ ಅಂತವ, ಅಗ್ರ ನೋಡ್ಕೊಂಡು ಅವ್ರು ಹೊಡಿಲಿ ಅಂತವ.
ಲೇ, ಕೂತ್ಕೋ ಬಾಯಿ ಮುಚ್ಕೊಂಡು, ಒಡೆಗೆ ಬಂದ್ಬಿಟ್ಟಿದ್ರು ನಿನ್ನಾಗತ್ತೆ. ಸುಮ್ಮನೆ ಒಳ್ಳೆ ವಟ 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 ಅನ್ನೋದೇ ಎಷ್ಟೊತ್ನಲ್ವೇ. ಥೂ, ಮನೆಗೆ ಬಂದ್ರು ಸಾಕು ನೆಮ್ಮದಿಲ್ಲ ತಗೆ. ಸಾಕಾಗಿ ಬೇಕಾಗಿ ಬಂದ್ರು ತಗೆ ನಮಗೆ ನೆಮ್ಮದಿಯಾಗ ಒಂಚೂರು ಇಟ್ಟು ನೆಮ್ಮದಿಯಾಗಿ ಕಣ್ಣು ಮುಚ್ಚಂಗಿಲ್ಲ ತಗೆ. ಒಳ್ಳೆ ಸುಮ್ಮನೆ ಇಲ್ದೋದೇನ ಮನೇಲಿ ಉತ್ಪತ್ತಿ ಮಾಡ್ಬಿಡ್ತಲ್ಲ ಕುಂತಿರೋ ಜಾಗದಲ್ಲಯ್ಯ. ಏನು ಗೇಯ್ಕ ಬತ್ತಲ್ಲ ಅದಕ್ಕೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.